ಆದ್ರೆ ಹಂಗಂಗೆ ಮಾಡಿ ದಿವ್ಸ ಗಳದೀನಿ ರೀ sir.
Hi friends, good morning, welcome back to Prakruthi Halli Vlogs. Friends, ಇವತ್ತು ಬೆಳಗಿನ ತಿಂಡಿಗೆ ಮೆತ್ತೆ ಇಡ್ಲಿ ಮಾಡಿತ್ತು ನೋಡಿ, ಚೆನ್ನಾಗಿ ಬಂದಿದೆ. ಅಜ್ಜಿ ತಟ್ಟೆಗೆ ಹಾಕ್ತಾ ಇದ್ದಾರೆ. ಇದು ಸಿಹಿ ಇರೋದ್ರಿಂದ ಹಾಗೆ ತಿನ್ಬೋದು, ಚಟ್ನಿ ಬೇಕಾಗೋದಿಲ್ಲ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ನನ್ನ ಹತ್ರ ಇರುವ ಜುಮ್ಕಿ ಕಲೆಕ್ಷನನ್ನು ತೋರಿಸೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ ನೋಡಿ. ನಾನು ಎಲ್ಲ ಜುಮ್ಕಿನೂ ಒಂದು ಬಾಕ್ಸ್ ಒಳಗೆ ಹಾಕಿ ಇಟ್ಟಿದ್ದೀನಿ ನೋಡಿ, ಎಷ್ಟಿದೆ ನೋಡಿ. ಎಲ್ಲ ವೆರೈಟಿ ಕಲರು ಉಂಟು ನೋಡಿ, ಚೆನ್ನಾಗಿದೆ ನೋಡಿ. ನಾನೀಗ ಒಂದೊಂದೇ ತೋರಿಸ್ತೀನಿ ನಿಮಗೆ ನೋಡಿ. ಇದು ಯಾವ ಥರ ಬಂದಿದೆ ನೋಡಿ, ಚೆನ್ನಾಗಿದೆ. ಇದು ಜಾತ್ರೆಯಲ್ಲಿ ತೊಗೊಂಡಿದ್ದು ಅನಿಸುತ್ತೆ, ನನಗೆ ಎಲ್ಲಿ ತೊಗೊಂಡಿದ್ದಂತ ನೆನಪಿಲ್ಲ ಸರಿಯಾಗಿ. ಡ್ರೆಸ್ ಮ್ಯಾಚ್ ಆಗಿ ತೊಗೊಳ್ಳೋದು. ಇದು ನೋಡಿ, ಬ್ಲೂ ಕಲರ್ ಡ್ರೆಸ್ಸಿಗೆ ಮ್ಯಾಚ್ ಆಗಿ ತೊಗೊಂಡಿದ್ದು, ಚೆನ್ನಾಗಿದೆ ನೋಡಿ. ಇದು ಇದು ನಾನು ಧರ್ಮಸ್ಥಳಕ್ಕೆ ಹೋದಾಗ ತೊಗೊಂಡಿದ್ದಿದ್ದು. ಇದಕ್ಕೆ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೆ ನಾನು ಅದಕ್ಕೆ. ನೋಡಿ, ಇದು ಶೋ ಥರ ಬಂದಿದೆ ನೋಡಿ, ಚೆನ್ನಾಗಿದೆ. ಇದು ಸಿಲ್ವರ್, ಯಾವ ಡ್ರೆಸ್ಸಿಗೂ ಬೇಕಾದರೆ ಆಗ್ಬೋದು ಇದು. ಅರ್ಜೆಂಟಿಗೆ ಯಾವ್ದಾದ್ರು ಡ್ರೆಸ್ಸಿಗೆ ಮ್ಯಾಚ್ ಮಾಡೋದಾದರೆ ಈ ಥರ ಸಿಲ್ವರ್ ತೊಗೊಂಡಿದ್ರೆ ತುಂಬ ಯೂಸ್ ಆಗುತ್ತೆ, ಯಾವ ಡ್ರೆಸ್ಸಿಗೆ ಬೇಕಾದರೂ ಮ್ಯಾಚ್ ಮಾಡ್ಬೋದು. ಹಾಗೆ ಒಂದು ಪುಟ್ಟದ್ದು ತೊಗೊಂಡಿದೆ ನೋಡಿ, ಇದು ಸಿಲ್ವರೇ ಕಲರು ನೋಡಿ, ಪುಟ್ಟದಿದು. ಅದು ನಾನು ಫಸ್ಟ್ ತೋರಿಸಿ ಸ್ವಲ್ಪ ದೊಡ್ಡದುಂಟಲ್ಲ, ಇದು ಪುಟ್ಟದ್ದು ಸ್ವಲ್ಪ ನೋಡಿ. ಇದು ರಿಂಗ್ ರಿಂಗ್ ಟೈಪ್ ಇದು ಒಂದು ತೊಗೊಂಡಿದ್ದೆ ನೋಡಿ. ಇದು ನೋಡಿ, ಇದು ತಮ್ಮ ತಂದು ಕೊಟ್ಟಿದ್ದಿದ್ದು, ಅವನು ಯಾವುದೋ ಟ್ರಿಪ್ಪಿಗೆ ಹೋದಾಗ ತೊಗೊಂಡು ಬಂದು ಕೊಟ್ಟಿದ್ದಿದ್ದು ಇಯರಿಂಗ್ಸು. ಇದು ನೋಡಿ ಸಿಂಗಲ್ಲು, ದೊಡ್ಡದಿದೆ ಇದು ಮಾತ್ರ. ನಾನು ಒಂದು ಸರಿ ಹಾಕಿದ್ದೆ ಅಷ್ಟೆ. ಇಲ್ಲಿರೋದೆಲ್ಲ ಹೆಚ್ಚಾಗಿ ಒಂದು ಎರಡು ಸರಿ ಹಾಕಿದ್ದೇ ಇರೋದು. ಇದು ನೋಡಿ ಗ್ರೀನ್ ಕಲರ್, ಇದು ಗ್ರೀನ್ ಕಲರ್ ಜುಮ್ಕ ನೋಡಿ. ಇದು ಯಾವ ಥರ ಸ್ವಲ್ಪ ಬೇರೆ ಪ್ಯಾಟರ್ನ್ ನೋಡಿ, ಅಲ್ಲಿ ಮೇಲೇನೂ ಗುಂಡು ಟೈಪ್ ಬಂದಿದೆ ನೋಡಿ, ಚೆನ್ನಾಗಿದೆ ಇದು ಗ್ರೀನ್ ಕಲರ್. ಹಾಗೆ ಇದು ಪಿಂಕ್ ಕಲರ್ ನೋಡಿ, ಇದು ಪುಟ್ಟದು. ಇದು ಅಲ್ಲಿ ನಮ್ಮದು ಆಫೀಸ್ ಪಕ್ಕನೇ ಒಂದು ಸಣ್ಣ ಅಂಗಡಿ ಓಪನ್ ಆಗಿದ್ದಿತ್ತು, ಅಲ್ಲಿ ತಗೊಂಡಿದ್ದಿದ್ದು. ಫಿಫ್ಟಿ ರುಪೀಸ್ ಕೊಟ್ಟಿದ್ದೆ ಅನ್ಸತ್ತೆ ಇದಕ್ಕೆ, ನೆನಪಿಲ್ಲ ಸರಿಯಾಗಿ.
ಇದು ನೋಡಿ ಪಿಂಕ್ ಕಲರ್. ಇದು ನಾನು ಯಾರು ಚಿಕ್ಕಮ್ಮನ ಮದುವೆಗೆ ತೊಗೊಂಡಿದ್ದು ಅನ್ಸತ್ತೆ. ಡ್ರೆಸ್ ಮ್ಯಾಚ್ ಆಗಲಿ ಅಂತ ಹೇಳಿ ಈ ಪಿಂಕ್ ಕಲರ್ ತೊಗೊಂಡಿದ್ದೆ, ಸಾರಿಗೆ ಮ್ಯಾಚ್ ಆಗಲಿ ಅಂತ. ಚೆನ್ನಾಗಿ ಬಂದಿದ್ದಿತ್ತು ಸಾರಿಗೆ. ಈ ಇಯರಿಂಗ್ಸ್ ನಾನು ತುಂಬ ಸರಿ ಯೂಸ್ ಮಾಡಿದ್ದೆ. ಇದೊಂದೇ ಇರಬೇಕು ನಾನು ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಕೆಳಗೆ ಮುತ್ತು ನೋಡಿ, ಮುತ್ತು ಬಂದಿದೆ ನೋಡಿ ಅದದ್ದು. ಇದು ಸ್ವಲ್ಪ ವೈಲೆಟ್ ಪಿಂಕ್ ಬರುತ್ತಲ್ಲ ಆ ಥರ ಕಲರ್ ಇದೆ ನೋಡಿ. ಇದು ಗೋಲ್ಡ್. ಇದು ಇದಕ್ಕೆ ಸೆಟ್ ಬಂದಿದ್ದೆ, ಬಟ್ ಸೆಟ್ ನಾನು ಅದನ್ನು ಯೂಸ್ ಮಾಡಲ್ಲ, ಈ ಜುಮ್ಕ ಮಾತ್ರ ಯೂಸ್ ಮಾಡ್ತೀನಿ. ಹಾಗೆ ಇದು ನಾನು ಇದು ರೀಸೆಂಟಾಗಿ ತೊಗೊಂಡಿದ್ದು, ಒಂದು ಸರಿ ಯೂಸ್ ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಇದು. ಇದು ಅಷ್ಟೇ ಯಾವ ಡ್ರೆಸ್ಸಿಗಾದರೂ ಮ್ಯಾಚ್ ಆಗತ್ತೆ ನೋಡಿ, ಇದು ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟು jhumka collection ಇದೆ ನೋಡಿ. ತುಂಬ ದಿನ ಆಯಿತು ನಾನು ಈ jhumka collection ವಿಡಿಯೋ ಮಾಡಬೇಕಂತ ಅಂದ್ಕೊಳ್ತೀನಿ, ಮರ್ತು ಹೋಗ್ತಾ ಇತ್ತು. ಇವತ್ತು ಸ್ವಲ್ಪ ಫ್ರೀ ಇದ್ದಿತ್ತು, ಹಾಗಾಗಿ ವಿಡಿಯೋ ಮಾಡಿದೆ. ನೋಡಿ ಚೆನ್ನಾಗಿದೆಯಲ್ಲ ಎಲ್ಲ ಜುಮ್ಕನೂ. ಹಾಗೆ ನೈಟ್ ನೋಡಿ ಅಜ್ಜಿ ಬಿಗ್ ಬಾಸ್ ನೋಡ್ತಾ ಇದ್ರು. ಅವರೆಷ್ಟು ಬಿಗ್ ಬಾಸ್ ನೋಡೋದ್ರೊಳಗೆ ಮುಳುಗಿ ಹೋಗಿದ್ರಂದರೆ ಟಿ ವಿ ಎಷ್ಟು ಹತ್ತಿರ ಹೋಗಿ ನಿಂತಿದ್ರು ನೋಡಿ. ಅವರಿಗೆ ಹನುಮಂತ ಅಂದರೆ ಇಷ್ಟ, ಹಾಗಾಗಿ ಅವನು ಮಾತಾಡ್ತಿದ್ದಾನಲ್ಲ ಅದಕ್ಕೆ ಅಷ್ಟು ಹತ್ತಿರ ಹೋಗಿ ನೋಡ್ತಾ ಇದ್ರು ನೋಡಿ.
ಆದ್ರೆ ಹಂಗಂಗೆ ಮಾಡಿ ದಿವ್ಸ ಗಳದೀನಿ ರೀ ಸರ್.
ಬರೀ ಜಗಳ ಜಗಳ ಅನ್ಕೊಂಡು ಒಳಗೆ ಹೋದಿ ಅಂತಂದ್ರಿ, ಆ ಜಗಳ ಜಗಳ ನೋಡ್ಬೇಕಾದ್ರೆ ಏನು ಅನಿಸ್ತಾ ಇತ್ತು?
ನಾ ಅನ್ಕೊಂಡೆ ಸರ್, ಇವ್ರಂಗೆ ನಾ ಎಲ್ಲಿ ಜಗಳ ಆಡ್ಬೇಕು ಮರೆ ಅಂತೇಳಿ ನಾ ಅನ್ಕೊಂಡೆ ಸರ್.
ಅವನಷ್ಟು ನಾವು ದೂರ ಇದ್ದ.
ಆದ್ರೆ ನಾನು ಜಗಳ ಆಡ್ಲಿಲ್ಲ.
ಅಜ್ಜಿ ದಿನ ರಾತ್ರಿ ಒಂದಿನನೂ ಮಿಸ್ ಮಾಡದೆ ಬಿಗ್ ಬಾಸನ್ನು ನೋಡ್ತಾರೆ, ಹನ್ನೊಂದು ಗಂಟೆವರೆಗೂ ನೋಡ್ತಾರೆ. ಇವತ್ತು ಫೈನಲ್ ಅಲ್ವಾ, ಅವ್ರು ತುಂಬ ಎಕ್ಸೈಟ್ ಆಗಿದ್ದಾರೆ. ಹಾಗೆ ಅವರಿಗೆ ಹನುಮಂತ ವಿನ್ ಆಗಲಿ ಅಂತ ಹೇಳಿ ಅವರು ಕಾಯ್ತಾ ಇದ್ದಾರೆ. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.